ಹಾಗಾದ್ರೆ ಇಷ್ಟೆಲ್ಲ ಆಗ್ತಾ ಇದೆಯಲ್ಲ, ಮುಖ್ಯಮಂತ್ರಿಗಳೇ, ಗೃಹ ಸಚಿವರೇ, ನೀವು ನೋಡ್ತಾ ಇದ್ದೀರಾ? ಇದನ್ನ ನೋಡ್ತಾ ಇದ್ದೀರಾ? ಎಲ್ರಿಗೂ ಒಂದೇ ನ್ಯಾಯ ಅನ್ನೋದು ನಿಮ್ಮ ಸ್ಲೋಗನ್, ಎಲ್ರಿಗೂ ಒಂದೇ ನ್ಯಾಯ ಅಂತ ಹೇಳ್ತೀರಿ. ಇಲ್ಲೇನ್ ನಡೀತಾ ಇದೆ? ಸಾಮಾನ್ಯರಿಗೂ ಒಂದು ನ್ಯಾಯ, ಸ್ಟಾರ್ಗಳಿಗೂ ಒಂದು ನ್ಯಾಯ. ಒಂದ್ ಗಂಟೆ ಮೇಲೆ ಸ್ಟಾರ್ಗಳು ಬಾರಲ್ಲಿ ಕೂತ್ಕೊಂಡು ಕುಡಿಬಹುದು, ಅವ್ರಿಗೆ ಬಾರ್ ಓಪನ್ ಮಾಡಬಹುದು ಅಲ್ವಾ? ಅದೇ ನ್ಯಾಯನ? ಎಲ್ರಿಗೂ ಒಂದೇ ನ್ಯಾಯ ಅಂದ್ರೆ ಮುಖ್ಯಮಂತ್ರಿಗಳೇ, ಗೃಹ ಸಚಿವರೇ, ಎಲ್ರಿಗೂ ಒಂದೇ ನ್ಯಾಯ ಅನ್ನೋ ನಿಮ್ ನಿಮ್ಮ ಸ್ಲೋಗನ್ ಎಲ್ಲಿ ಹೋಯ್ತು ಈಗ? ಆದ್ರೆ ಜೆಟ್ಲ್ಯಾಗ್ ಪಬ್ ವಿಚಾರದಲ್ಲಿ ಯಾಕೆ ಸುಣ್ಣ ಬೆಣ್ಣೆ ನ್ಯಾಯ ಮಾಡ್ತಾ ಇದ್ದೀರಿ ನೀವು? ತಕ್ಷಣವೇ ವಿವಾದಿತ ಜೆಟ್ಲ್ಯಾಗ್ ಅನ್ನ ಮುಚ್ಚಿಸಿ ಅಂತ ಜನ ಹೇಳ್ತಾ ಇದ್ದಾರೆ. ಇಲ್ಲಿಂದ ಬಹಳ ಕಿರಿಕಿರಿ ಆಗ್ತಾ ಇದೆ ಇದರಿಂದ ನಮಗೆ. ಮುಚ್ಚಿಸಿ ಅಂತ ಜನ ಒತ್ತಾಯ ಮಾಡ್ತಾ ಇದ್ದಾರೆ. ನಿಮ್ಗೆ ಕಾಣಿಸ್ತಾ ಇಲ್ಲ ಇದು? ಪ್ರಭಾವ ಬೀರಿ ಕಾನೂನು ಉಲ್ಲಂಘಿಸ್ತಿರೋ ಮಾಲೀಕರನ್ನ ಅರೆಸ್ಟ್ ಮಾಡಬೇಕು. ಯಾಕೆ ಅರೆಸ್ಟ್ ಮಾಡ್ಲಿಲ್ಲ? ಬೇರೆ ಕಡೆ ಆಗಿದ್ರೆ ಅರೆಸ್ಟ್ ಆಗಿರೋದು ಇಷ್ಟೊತ್ತಿಗೆ. ಮಧ್ಯರಾತ್ರಿ ಕುಡಿದು ಗಲಾಟೆ ಮಾಡ್ತಾರೆ. ಇಷ್ಟೆಲ್ಲ ಗಲಾಟೆ ಆದ್ಮೇಲೂ ಲೀಲಾಜಾಲವಾಗಿ ಜೆಟ್ಲ್ಯಾಗ್ ಪಬ್ ನಡೀತಾ ಇದೆ. ಪೊಲೀಸರೇ ಖುದ್ದು ಕೇಸ್ ದಾಖಲಿಸಿದ್ರು ಕೂಡ ಜೆಟ್ಲ್ಯಾಗ್ ಅನ್ನ ಮುಚ್ಚಿಲ್ಲ. ಮುಖ್ಯಮಂತ್ರಿಗಳೇ, ಗೃಹ ಸಚಿವರೇ, ಇನ್ನು ಏನ್ ಮಾಡ್ತಾ ಇದ್ರಿ ಹಾಗಾದ್ರೆ? ಇನ್ನು ಎಲ್ರಿಗೂ ಒಂದೇ ನ್ಯಾಯ ಅಲ್ವಾ? ನೀವು ಹೇಳ್ತೀರಿ, ಯಾವಾಗ್ಲೂ ಹೇಳ್ತೀರಿ ಎಲ್ರಿಗೂ ಒಂದೇ ನ್ಯಾಯ, ಎಲ್ರಿಗೂ ಒಂದೇ ನ್ಯಾಯ ಅಂತ. ಇಲ್ಲೇನಾಗ್ತಿದೆ? ಸ್ಟಾರ್ಗಳು ರಾತ್ರಿ ಒಂದು ಗಂಟೆಗೆ ಬರಬಹುದು, ಕ್ಲೋಸ್ ಆಗೋ ಟೈಮಲ್ಲಿ ಬರಬಹುದು. ಅಬಕಾರಿ ಕಾಯ್ದೆ ಉಲ್ಲಂಘನೆ ಆಗಿಲ್ವಾ? ಇಲ್ಲಿ ಯಾರನ್ನು ಅರೆಸ್ಟೇ ಮಾಡಿಲ್ಲ. ಹಾಗಾದ್ರೆ ಐದು ಮುಕ್ಕಾಲ್ ತನಕ ಇದ್ರು. ಓಕೆ, ನೋಡಿ ನಿಮ್ಗೆ ಎಫ್ ಐ ಆರ್ ಏನಿದೆ ಅನ್ನೋದನ್ನ ಓದ್ತೀನಿ ನಾನು ನಿಮ್ಗೆ. ನೋಡಿ ಎಫ್ ಐ ಆರ್ ಅಲ್ಲಿ ನೋಡಿ ಎಫ್ ಐ ಆರ್ ಅಲ್ಲಿ ಏನಿದೆ ಅನ್ನೋದನ್ನ ಹೇಳ್ತೀನಿ. ಓಕೆ, ಅಲ್ಲಿ ಹೋಗಿದ್ದು ಪೊಲೀಸರೇ ದಾಖಲಿಸಿರೋದಿದು, ಇನ್ಯಾರೂ ಅಲ್ಲ. ಓಕೆ ನೋಡಿ, ಕೇಸಿನ ಸಂಕ್ಷಿಪ್ತ ಸಾರಾಂಶ ಏನಂದ್ರೆ, ಅಬಕಾರಿ ಕಾಯ್ದೆ ಷರತ್ತುಗಳ ಪ್ರಕಾರ ರೆಸ್ಟೋ ಬಾರನ್ನ ಬೆಳಿಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೆ ತೆರಿಬೇಕು ಅನ್ನುವಂತಹ ಷರತ್ತಿದೆ. ಹತ್ತರಿಂದ ಒಂದು ಆಯ್ತಾ? ಷರತ್ತಿನ ನಿಗ ನಿಗದಿತ ಸಮಯ ಒಂದು ಗಂಟೆಗೆ ರೆಸ್ಟೋ ಬಾರನ್ನ ಕ್ಲೋಸ್ ಮಾಡಿಸಿದ್ದರೂ ಸಹ ಕ್ಲೋಸ್ ಮಾಡಿಸಿದ್ದರೂ ಸಹ ಆರೋಪಿತರು ಅಬಕಾರಿ ಕಾಯ್ದೆ ಮತ್ತು ಕರ್ನಾಟಕ ಪೊಲೀಸ್ ಕಾಯ್ದೆ ಷರತ್ತುಗಳನ್ನು ಉಲ್ಲಂಘಿಸಿ ನಿಯಮ ಮೀರಿ ವಿದ್ಯುತ್ ದೀಪಗಳನ್ನು ಹರಿಸದೆ, ಅಂದ್ರೆ ಲೈಟ್ ಹಾಕಲಿಲ್ಲ, ಆಫ್ ಮಾಡ್ಕೊಂಡಿದ್ರು, ಡಿಮ್ ಲೈಟ್ ಹಾಕಿರ್ತಾರೆ ಒಳಗಡೆ, ಆಯ್ತಾ? ವಿದ್ಯುತ್ ದೀಪಗಳನ್ನ ಹರಿಸದೆ ಬೆಳಗಿನ ಜಾವದವರೆಗೂ ಜೆಟ್ಲ್ಯಾಗ್ ಎಂಬ ರೆಸ್ಟೋ ಬಾರ್ ಅನ್ನ ತೆರೆದು ರೆಸ್ಟೋ ಬಾರ್ಗೆ ಗಿರಾಕಿಗಳನ್ನ ಸೇರಿಸಿಕೊಂಡು ಮದ್ಯವನ್ನ ಸರಬರಾಜು ಮಾಡಿರ್ತಾರೆ. ಅಬಕಾರಿ ಉಲ್ಲಂಘನೆ ಆಗಿದೆ ಇಲ್ಲಿ, ಮದ್ಯವನ್ನ ಸರಬರಾಜು ಮಾಡಿರ್ತಾರೆ ಬೆಳಗಿನ ಜಾವದವರೆಗೂ. ಓಕೆ, ಹಾಗೆ ಸರಬರಾಜು ಮಾಡ್ತಾ ರೆಸ್ಟೋ ಬಾರ್ನಲ್ಲಿ ಕುಡಿಯಲು ಅವಕಾಶ ಕೊಟ್ಟಿದ್ದರಿಂದ ಫಿರ್ಯಾದುದಾರರಾದಂತಹ P S I Shri Amarayya Hiremath ಅವರು ಪಂಚರು ಮತ್ತೆ ಸಿಬ್ಬಂದಿಗಳೊಂದಿಗೆ ಬೆಳಗ್ಗಿನ ಜಾವ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ದಾಳಿ ಮಾಡಿ ಅಬಕಾರಿ ಕಾಯ್ದೆ ಮತ್ತು ಕರ್ನಾಟಕ ಪೊಲೀಸ್ ಕಾಯ್ದೆ ಷರತ್ತುಗಳನ್ನು ಉಲ್ಲಂಘಿಸಿ ರೆಸ್ಟೋ ಬಾರ್ ಅನ್ನ ತೆರೆದು ಗಿರಾಕಿಗಳನ್ನು ಸೇರಿಸಿಕೊಂಡು ಮದ್ಯವನ್ನು ಸರಬರಾಜು ಮಾಡ್ತಾ ಕುಡಿಯಲು ಅವಕಾಶ ಕೊಟ್ಟಿದ್ದರಿಂದ ಲೈಸೆನ್ಸ್ದಾರ ಮಾಲೀಕರಾದ ಶ್ರೀಮತಿ ಶಶಿರೇಖಾ ಜಗದೀಶ್ ಮತ್ತು ಕ್ಯಾಶಿಯರ್ ಕ್ಯಾಶಿಯರ್ ಪ್ರಶಾಂತ್ ಅವರ ವಿರುದ್ಧ ಕಲಂ ಮೂವತ್ತಾರು ಬಿ ರೇ ಬಾರ್ ವಿ ನಲವತ್ತೊಂದು ಕೆಇ ಆಕ್ಟ್ ಮತ್ತು ಕಲಂ ನೂರ ಮೂರು ಮತ್ತು ನೂರ ಒಂಬತ್ತರ ಕರ್ನಾಟಕ ಪೊಲೀಸ್ ಕಾಯ್ದೆ ಅಡಿಯಲ್ಲಿ ಕಾನೂನು.